Hello, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಕಾರ್ತಿಕ ಮಾಸದ ಕೊನೆಯ ಸೋಮವಾರ. ಸೊ ಹಾಗಾಗಿ ನಮ್ಮ ಮನೆಯಿಂದ ಸ್ವಲ್ಪ ಹತ್ತಿರದಲ್ಲಿರೋ ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ಲಕ್ಷ ದೀಪೋತ್ಸವ ಹಾಗೆ ಹೋಮ ಕೂಡ ಇದೆ. ಇಲ್ಲಿ ನಾನಿರೋ ಪ್ರದೇಶದಲ್ಲಿ ಸುತ್ತಮುತ್ತ ಯಾರು ಕೂಡ ಈ ರೀತಿಯಾದಂಥ ಯಾವ ದೇವಸ್ಥಾನದಲ್ಲೂ ಕೂಡ ಈ ರೀತಿಯಾದಂಥ ಹೋಮ ಮಾಡಿಲ್ಲಂತೆ. ಸೊ ಇಲ್ಲಿ ಇದೇ ಮೊದಲೇ ಬಾರಿ ನಡೀತಾ ಇದೆ. ಸೊ ಹಾಗೆ ನಾನು ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾನೆ. ನಾನೀಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆನ್ the way ನನ್ನ ಮಗನ್ನ ಕರ್ಕೊಂಡು ಬರ್ತೀನಿ. ಸೊ ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗ್ತಿದ್ದೀನಿ. ದೇವಸ್ಥಾನಕ್ಕೇನು ಹೆಚ್ಚೇನೂ ರೆಡಿ ಆಗಲ್ಲ, ಜಸ್ಟ್ ಒಂದು ಕ್ರೀಮ್ ಅಪ್ಲೈ ಮಾಡ್ಕೊಳೋದು ಅಷ್ಟೇ. ಅಲ್ಲಿ ಹೋದ್ಮೇಲೆ ಅಲ್ಲಿದು ಪೂಜೆ ಆಗಿರ್ಬೋದು, ಹೋಮ ಆಗಿರ್ಬೋದು, ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತೀನಿ. ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ನಾನು ಪ್ರತಿ ಶನಿವಾರನೂ ಹೋಗ್ತೀನಿ. ಪ್ರತಿ ಶನಿವಾರನೂ ತುಂಬ ಚೆನ್ನಾಗಿ ಆಂಜನೇಯನ ಅಲಂಕಾರ ಮಾಡಿರ್ತಾರೆ. ಒಂದೊಂದು ವಾರ ಒಂದೊಂದು ರೀತಿಯಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಸೊ ಲಾಸ್ಟು ಸ್ಯಾಟರ್ಡೆ ಬೆಣ್ಣೆಯಿಂದ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಯಾವ ರೀತಿ ಅಲಂಕಾರ ಮಾಡ್ತಾರೆ, ಯಾವ ರೀತಿ ಪೂಜೆ ಮಾಡ್ತಾರೆ, ಮತ್ತೆ ಹೋಮ ಏನಿರುತ್ತೆ ಅಂತ ಹೇಳ್ಬಿಟ್ಟು ಈ ಬ್ಲಾಗಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಕೊನೆವರೆಗೂ ಮಿಸ್ ಮಾಡದೆ ಈ ಬ್ಲಾಗ್ನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ನನ್ನ ವೀಡಿಯೋಸ್ ನೋಡೋದ್ರಿಂದ ಯಾವುದೇ ರೀತಿ ನಿಮಗೆ ಅಮೌಂಟ್ ಕಟ್ ಆಗಲ್ಲ. ಸೊ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನಿಲ್ಲಿ ಮೊದಲಿಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಸೊ ನಮ್ಮ ಮನೇಲಿ ಇರೋದು ಇಷ್ಟೇ ದೇವರು, ಸೊ ಹೆಚ್ಚೇನೂ ಇಲ್ಲ ಇಲ್ಲಿ.
ಯಾವಾಗಲೂ ಅಷ್ಟೇ, ನೀವು ಮೇಕಪ್ ಮಾಡ್ಕೊಳೋದಕ್ಕೂ ಮೊದಲು ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನೀವು ಕಡಲೆ ಹಿಟ್ಟಿಂದ ಮಾಡ್ತೀರೋ ಅಥವಾ ಏನಾದ್ರು ನೀವು ಇದೇ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಒಂದು ಫೇಸ್ ವಾಶ್ನ ಯೂಸ್ ಮಾಡ್ತೀರೋ, ಸೊ ಆ ಫೇಸ್ ವಾಶಿಂದ ಚೆನ್ನಾಗಿ ಫೇಸ್ ವಾಶ್ ಮಾಡಿಕೊಂಡು ಅದಾದಮೇಲೆ ನೀವು ಸೊ ಚೆನ್ನಾಗಿ ಮೇಕಪ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇಲ್ಲಿ ನನ್ನ ಲಿಪ್ಸ್ಟಿಕ್ಕನ್ನು ನನ್ನ ಮಗ ಹೇಗೆ ಮಾಡಿದ್ದಾನೆ, ಎಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ. ಸೊ ಅವನಿಗೇನ ನನ್ನ ಮೇಕಪ್ ಪ್ರಾಡಕ್ಟ್ಸ್ ಮೇಲೆ ಸಖತ್ ಕಣ್ಣು, ಎಲ್ಲ ಹಾಳು ಮಾಡಿಬಿಡ್ತಾನೆ. ಎಲ್ಲ ಸೇಫ್ ಮಾಡಿನೇ ಇಟ್ಕೋಬೇಕು. ನೋಡಿ ಹೇಗಾಗಿದೆ. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ. ಸೊ ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀನಿ. ನಿಮಗೂ ಕೂಡ ಅಲ್ಲಿರುವಂತಹ ದೇವರ ದರ್ಶನವನ್ನು ಮಾಡಿಸ್ತೀನಿ. ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊತೀನಿ. ಪರ್ಮಿಷನ್ ಇದ್ದರೆ. ಕೆಲವೊಂದು ಕಡೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡೋಲ್ಲ. ಪರ್ಮಿಷನ್ ಏನಾದ್ರು ಇದ್ದರೆ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ಬರ್ತೀನಿ. ಸೊ ಸಾಧ್ಯ ಆದರೆ ನಿಮಗೂ ಕೂಡ ಆ ದೇವರ ದರ್ಶನವನ್ನು ಮಾಡಿಸ್ತೀನಿ. ಬನ್ನಿ ನನ್ನ ಜೊತೆ ಹೋಗೋಣ. ಆದಷ್ಟು ರೋಡಲ್ಲಿ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಧೈರ್ಯ ತಗೋಬೇಕಲ್ವ, ಆಚೆ ಎಲ್ಲಾದರೂ ಹೋದಾಗ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ.
ನಾನು ಫೈನಲ್ ಆಗಿ ದೇವಸ್ಥಾನಕ್ಕೆ ಬಂದೆ. ಇಲ್ಲೆಲ್ಲ ಎಂಟ್ರೆನ್ಸಲ್ಲಿನೇ ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿದ್ದಾರೆ. ಮೇಲ್ಗಡೆ ಹೂವಿನ ಅಲಂಕಾರದಲ್ಲಿ ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು ಬರೆದಿದ್ದಾರೆ. ತುಂಬ ಚೆನ್ನಾಗಿತ್ತು ಇದು. ಸೊ ಇನ್ನು ಒಳಗಡೆ ಹೋಗ್ತಾ ದೇವ್ರದ್ದು ಆಂಜನೇಯ ಆಗಿರ್ಬೋದು ಅಲ್ಲಿ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಫಸ್ಟೇ ಒಂದು ಅರ್ಧ ಗಂಟೆ ಬಿಫೋರೇ ಬಂದುಬಿಟ್ಟು ಎಲ್ಲ ದರ್ಶನ ಮಾಡಿಕೊಂಡು ಸ್ವಲ್ಪ ಪೂಜೆ ಎಲ್ಲ ನಡೀತಾ ಇತ್ತು. ಸೊ ಅಲ್ಲೆಲ್ಲ ಕೂತ್ಕೊಂಡಿದ್ದೆ. ಅದಾದಮೇಲೆ ಅರ್ಚಕರನ್ನ ಕೇಳಿದೆ ವೀಡಿಯೋ ಮಾಡ್ಬೋದಾ ಅಂತ, ಅವರು ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಆಂಜನೇಯನ ಸಿಲ್ವರ್ ಕಲರಲ್ಲಿ ಪೇಂಟೋ ಅಥವಾ ಕವರೋ ಗೊತ್ತಿಲ್ಲ ನನಗೆ, ಆ ರೀತಿಯಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಲೈಟ್ಸ್ ಎಲ್ಲ ಹಾಕ್ತಾರೆ ಒಳಗಡೆ ಎಲ್ಲನೂ, ಅವಾಗಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಮೇಲ್ಗಡೆ ಕೂಡ ಹೂವಿನ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಅಭಿಷೇಕ ನಡೀತಾ ಇತ್ತು. ನಾನು ಬಂದಾಗ ಮಂಡಲ ಪೂಜೆ ಮಾಡ್ತಾಯಿದ್ರು. ಸೊ ಅದೆಲ್ಲ ಮುಗ್ದಾದ್ಮೇಲೆ ಇಲ್ಲಿ ಅಭಿಷೇಕ ಮಾಡ್ತಾ ಇದ್ದಾರೆ. ಇಲ್ಲಿ ಹನ್ನೊಂದು ಜನ ಪುರೋಹಿತರು ಇದ್ದಾರೆ. ಹನ್ನೊಂದು ರೀತಿಯಾದಂತಹ ಒಂದು ಕಳಸವನ್ನು ಇಟ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡಿದ್ದಾರೆ. ಈ ಅಭಿಷೇಕ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ನಂಗೆ ತುಂಬ ಇಷ್ಟ ಆಯ್ತದು. ಇಲ್ಲಿ ಮಂಡಲ ಪೂಜೆಯನ್ನು ಮಾಡಿದರು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಈಶ್ವರನ ಬಿಡಿಸ್ಬಿಟ್ಟು ಅದೇ ಕಲರೆಲ್ಲ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಅದು ಮಂಡಲ ಪೂಜೆ. ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರನ ವಿಗ್ರಹ ಇಟ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ಈಶ್ವರನ ಅಭಿಷೇಕ ಮಾಡ್ತಾಯಿದ್ರು. ಇದು ಶನೇಶ್ವರ ಸ್ವಾಮಿ. ಇಲ್ಲಿ ಬರೀ ಒಂದು ವಿಗ್ರಹ ಇರಲಿಲ್ಲ, ಒಂದು ಸ್ಟ್ಯಾಚು ಥರ, ಅಂದರೆ ಒಂದು ಕಲ್ಲು ಥರ ಅಷ್ಟೇ ಇದ್ದಿದ್ದು. ಸೊ ಅದಕ್ಕೇ ಈ ರೀತಿಯಾಗಿ ಒಂದು ಮೂರ್ತಿ ಇಟ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಇದೆಲ್ಲ ಹೋಮಕ್ಕೆ ಇಟ್ಟಿರುವಂಥದ್ದು. ಇದು ಎಷ್ಟಿತ್ತೋ ಗೊತ್ತಿಲ್ಲ, ನಂಗೆ ಎಣ್ಸೋಕ್ಕಾಗಿಲ್ಲ ಇದು. ಸೊ ಎಷ್ಟೊಂದು ಐಟಮ್ಸ್ ಇಟ್ಟಿದ್ದಾರೆ ನೋಡಿ. ಹೋಮಕ್ಕೆಲ್ಲ ಅಂದರೆ ಎಲ್ಲ ರೆಡಿ ಮಾಡಿದ್ದಾರೆ, ಇನ್ನು ಹೋಮ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಅಲ್ಲಿ ಗಣೇಶನ ಬಿಡಿಸ್ಬಿಟ್ಟು, ಗ ಅಂದರೆ ಗಣೇಶನಿಗೆ ಮೊದಲೇ ಪೂಜೆ ಅಂತ ಹೇಳ್ಬಿಟ್ಟು ಮೊದಲು ಗಣೇಶನ ಪೂಜೆ ಮಾಡಿ ಆಮೇಲೆ ಉಳ್ದಿದ್ದ ಪೂಜೆ ಮಾಡ್ತಾಯಿದ್ರು. ಇದು ತುಳಸಿ ಕಟ್ಟೆ. ಎಲ್ಲ ಕಡೆನೂ ಅಷ್ಟೇ ಹೂವಿನಿಂದ ಅಲಂಕಾರ ಮಾಡಿದ್ದು. ಇದೆಲ್ಲನೂ ರಿಯಲ್ ಹೂವೇನೆ. ಇದು ಗರುಡ ಕಂಬ ಅನಿಸುತ್ತೆ, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಇಲ್ಲಿರೋದು ಸುಬ್ರಹ್ಮಣ್ಯ ಸ್ವಾಮಿ. ಇದು ಅಷ್ಟೇ ತುಂಬ ಅಂದರೆ ನಾಗರಕಟ್ಟೆ ಅಂತಾರಲ್ಲ ಅದು, ಅದು ತುಂಬ ಚೆನ್ನಾಗಿತ್ತು. ಜನ ಇನ್ನು ನಾನು ಹೋದಾಗ ಅಷ್ಟಾಗಿ ಇರಲಿಲ್ಲ, ನಾನು ತುಂಬ ಬೇಗನೆ ಹೋಗಿದ್ದೆ. ಸೊ ಆದರೂ ಬಂದು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ಒಂದು ಇನ್ನು ಇದು ದೇವರ ಪ್ರಸಾದ. ಇದು ಪುಳಿಯೋಗರೆ ಎಲ್ಲ ಅವಲಕ್ಕಿಯಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಬಯಲು ದಕ್ಷಿಣ ಮುಖ ಆಂಜನೇಯ ದೇವಸ್ಥಾನ ಹೇಗಿದೆ ಅಂತ ಹೇಳ್ಬಿಟ್ಟು. ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡಿ ತುಂಬಾ ವ್ಯತ್ಯಾಸ ಇದೆ ದೇವಸ್ಥಾನಕ್ಕೆ, ತುಂಬ ಬದಲಾವಣೆ ಆಗಿದೆ. ಬೇಕಿದ್ರೆ ಒಂದು ಸಲ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ರಾತ್ರಿ ಲೈಟ್ ಹಾಕಿಸಿದಾಗ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಸ್ವಲ್ಪ ಅಲ್ಲೆಲ್ಲ ಮೈಕ್ ಇರೋದ್ರಿಂದ ನನ್ನ ವಾಯ್ಸ್ ಅಷ್ಟು ಕರೆಕ್ಟಾಗಿ ಕೇಳಿಸ್ತಿಲ್ಲ.
ಸೊ ನೈಟ್ ಕೂಡ ನಾನು ನಿಮಗೆ ಫುಲ್ ವಿಡಿಯೋ ಮಾಡಿ ತೋರಿಸ್ತೀನಿ.
ಅಭಿಷೇಕ ಎಲ್ಲ ಮುಗಿತಾ ಬಂತು. ಇಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನು ಅದನ್ನು ಕೂಡ ನೋಡ್ಬೇಕು ಅಂದ್ಕೊಂಡೆ. ಆಲ್ರೆಡಿ ನನ್ನ ಮಗನ ಸ್ಕೂಲ್ ಬಿಡೋ ಟೈಮ್ ಆಗಿಬಿಟ್ಟಿತ್ತು.
ಬೆಳಗ್ಗೆ ನಾನು ದೇವಸ್ಥಾನಕ್ಕೆ ಹೋದಾಗ ಟೆನ್ ಓ ಕ್ಲಾಕ್ ಆಗಿತ್ತು. ಇವಾಗಲೇ ಒನ್ ಥರ್ಟಿ ಒನ್ ತರ್ಟಿ ಆಗ್ತಾ ಬಂತು. ಇವಾಗ ಬಂದಿದ್ದೀನಿ. ಇನ್ನೂ ಹೋಮ ಸ್ಟಾರ್ಟ್ ಮಾಡಿರಲಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂದರು. ನಾನು ಚಿಂಟು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮತ್ತು ಅವ್ನು ಕರ್ಕೊಬರೋಕ್ಕಿತ್ತಲ್ವ, ಆಲ್ರೆಡಿ ಟೈಮ್ ಆಗಿತ್ತು. ಸೊ ಹಾಗೆ ಅವನನ್ನು ಕರ್ಕೊಂಡು ಬಂದೆ. ಸೊ ಸಾಯಂಕಾಲ ಲೈಟ್ಸ್ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಿರ್ತಾರೆ, ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನಾನು ಸಾಯಂಕಾಲ ಇವನಿಗೆ ಸ್ವಲ್ಪ ಚಿಂಟಿಗೆ ಊಟ ಮಾಡಿಸಿ ಮಲಗಿಸಿ ಮತ್ತು ಸಂಜೆ ಪ್ರವೀಣ್ ಅವ್ರು ಬಂದಮೇಲೆ ಹೋಗ್ತೀವಿ, ದೀಪ ಹಚ್ಬಿಟ್ಟು ಬರ್ತೀವಿ. ಸೊ ಆವಾಗ ಕೂಡ ನಾನು ವೀಡಿಯೋ ತೆಗಿತೀನಿ, ಅವಾಗ ಮಾತ್ರ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಸಂಜೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ನೋಡೋಣ ಸಂಜೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ ಹೇಗೆ ತಿಂತಾ ಇದ್ದಾರೆ. ಸೊ ಸ್ಕೂಲಿಂದ ಬರುವಾಗ ಡೈಲಿ ಏನಾದರೂ ಅವನಿಗೆ ಸ್ನ್ಯಾಕ್ಸ್ ಕೊಡಿಸ್ಲೇಬೇಕು, ಇಲ್ಲ ಅಂದರೆ ಮನೆಗೆ ಬಂದು ಸಖತ್ ಹಠ ಮಾಡಿಬಿಡ್ತಾನೆ. ನಂಗೆ ಅದೇ ಆಚೆ ಹೋದಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಭಯ, ಕಷ್ಟ ಆಗುತ್ತೆ. ಇವತ್ತು ನಾನು ಅಲ್ಲಿ ದೇವಸ್ಥಾನದಲ್ಲಿರೋ ಅರ್ಚಕರನ್ನ ಕೇಳಿದೆ ವಿಡಿಯೋ ಮಾಡ್ಬೋದಾ ಅಂತ. ಸೊ ಅವರು ಮಾಡಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಅಂದರು. ಹಾಗಾಗಿ ಇವತ್ತು ಚೆನ್ನಾಗಿ ವಿಡಿಯೋ ತೆಗ್ದಿದ್ದೀನಿ, ಪರವಾಗಿಲ್ಲ ಸ್ವಲ್ಪ. ಸೊ ಆದರೆ ನಾನು ಅಲ್ಲೆಲ್ಲೂ ಮಾತಾಡಿಲ್ಲ, ಸ್ವಲ್ಪ ಜನ ಇದ್ರಲ್ವ ಹಾಗಾಗಿ. ಸೊ ನೋಡೋಣ, ಮುಂದೆ ಮುಂದೆ ಹೋಗ್ತಾ ಮಾತಾಡ್ಬೋದೇನೋ ಗೊತ್ತಿಲ್ಲ. ಸೊ ನೋಡೋಣ, ಸಂಜೆ ಹೀಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಸಂಜೆ ದೇವಸ್ಥಾನದಲ್ಲೂ ಕೂಡ ನಾನು ಸ್ವಲ್ಪ ವಿಡಿಯೋ ತೊಗೊಂಡು ಬರ್ತೀನಿ. ಈಗ ಟೆಂಪಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಅಂದರೆ ಪ್ರವೀಣ್ ಅವ್ರು ಇನ್ನೂ ಬಂದಿಲ್ಲ, ನಾನು ರೆಡಿ ಆಗಿದ್ದೀನಿ. ಸೊ ನೋಡಿ ಸೀರೆ ಹಾಕಿದ್ದೀನಿ. ನಂಗೆ ಸೀರೆ ಅಷ್ಟು ನೀಟಾಗಿ ಹಾಕಕ್ಕೆ ಬರಲ್ಲ, ಅದರಲ್ಲೂ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಹಾಕಿದ್ದೀನಿ. ಇನ್ನು ನನ್ನ ಮಗನ ರೆಡಿ ಮಾಡಿಲ್ಲ, ಯಾಕೆಂದರೆ ಅವ್ರು ಬಂದಮೇಲೆ ರೆಡಿ ಮಾಡ್ತೀನಿ. ಸೊ ಮುಂದೆ ಡ್ರೆಸ್ ಹಾಕಿದ್ರೆ ಮುಗ್ದೋಯ್ತು, ಇವಾಗಲೇ ಹಾಕ್ಬಿಟ್ರೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಅವ್ರು ಬಂದ ಮೇಲೆ ನಾನು ಅವನನ್ನು ರೆಡಿ ಮಾಡ್ತೀನಿ. ಸೊ ನಾನು ರೆಡಿ ಆಗಿದ್ದೀನಿ. ಆದರೆ ಏನೇ ಆಗಲಿ ಸಂಜೆ ಹೊತ್ತು ದೀಪ ಹಚ್ಚಿದಾಗ ಲೈಟ್ ಇದ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ದೇವಸ್ಥಾನ. ಸೊ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದು ಹಾಕ್ತೀನಿ. ಸೊ ಇಲ್ಲಿ ನೋಡಿ ಇಲ್ಲಿ ನೋಡಿ ಇವರೇನ ರೆಡಿ ಆಗಿಲ್ಲ. ಸೊ ಇವರನ್ನ ರೆಡಿ ಮಾಡಬೇಕು, ಅವ್ರ ಪಪ್ಪ ಬಂದಮೇಲೆ ರೆಡಿ ಮಾಡ್ತೀನಿ, ಕಿರ್ಚಬಾರ್ದು. ಸೊ ಅವ್ರು ಬಂದಮೇಲೆ ರೆಡಿ ಮಾಡ್ತೀನಿ. ಸೊ ದೀಪ ಎಲ್ಲ ನಾನು ನಾನು ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿ ದೀಪ ಅಂದರೆ ಹಚ್ತಿರೋದು ಈ ಥರ ಎಲ್ಲ ತೊಗೊಂಡು ಹೋಗ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೊಗೊಂಡೋಗಿ ಹಚ್ಚಿ ಬರ್ತೀನಿ. ಸೊ ತೋರಿಸ್ತೀನಿ. ಫಸ್ಟು ಮನೇಲಿ ದೀಪ ಹಚ್ತೀನಿ, ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೀಪ ಹಚ್ಚಿ ಬರ್ತೀನಿ. ನನಗೆ ಗೊತ್ತಿಲ್ಲ ಮನೇಲಿ ಫಸ್ಟ್ ಹಚ್ಚಬೇಕು ದೇವಸ್ಥಾನದಲ್ಲಿ ಫಸ್ಟ್ ಹಚ್ಚಬೇಕು ಅಂತ. ಮನೇಲಿ ಹಚ್ಬಿಟ್ಟು ಆಮೇಲೆ ಹೋಗಿ ದೇವಸ್ಥಾನದಲ್ಲಿ ಹಚ್ಚಿ ಬರ್ತೀನಿ. ಕೆಲವೊಬ್ರು ಹೇಳ್ತಾರೆ ಫಸ್ಟ್ ದೇವಸ್ಥಾನದಲ್ಲಿ ಹಚ್ಚಿ ಬಂದು ಆಮೇಲೆ ಮನೇಲಿ ಹಚ್ಚಬೇಕು ಅಂತ. ಸೊ ನಾನು ಈ ಥರ ಮಾಡ್ತಿದ್ದೀನಿ, ಮನೇಲಿ ಹಚ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಹಚ್ಚಿ ಬರ್ತೀನಿ. ಬಾ ಚಿಂಟು.
ಈಗ ನಾನು ಸಂಜೆ ದೇವಸ್ಥಾನಕ್ಕೆ ಬಂದೆ. ಇಲ್ಲೆಲ್ಲ ದೀಪ ಹಾಗೆ ಇಡ್ತಾ ಇದ್ದೀನಿ. ಸೊ ಇವಾಗಲೇ ಹಚ್ಚೋ ಹಾಗಿಲ್ಲ ಅಂತೆ. ಸೊ ಅವ್ರು ಹೇಳ್ತಾರೆ, ಅಂದರೆ ಸಂಕಲ್ಪ ಮಾಡಿಬಿಟ್ಟು ಅದಾದಮೇಲೆ ದೀಪಾರಾಧನೆ ಮಾಡಬೇಕು ಅಂತ ಹೇಳಿದರು. ನಾನು ಗೊತ್ತಿರಲಿಲ್ಲ, ಅದು ಮೊದಲೇ ಹೇಳಿಬಿಟ್ಟಿದ್ರು ಅವ್ರು ನಾವು ಬರೋಕ್ಕೂ ಮೊದಲೇ. ಹಾಗಾಗಿ ಒಂದು ಎರಡು ದೀಪ ಹಚ್ಚಿದೆ. ಅದಾದಮೇಲೆ ಆ ರೀತಿ ಹೇಳಿದ್ರು. ಅದಾದಮೇಲೆ ನಾನು ತೊಗೊಂಡೋಗಿರೋ ದೀಪ ಹಾಗೆ ಇಟ್ಟೆ. ಮತ್ತು ಅವರು ಸಂಕಲ್ಪ ಮಾಡಿಸುವಾಗ ಮತ್ತೆ ದೀಪಗಳನ್ನು ಹಚ್ಚಿದೆ. ಸೊ ಎಲ್ಲರೂ ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡು ಕಾಯ್ತಾಯಿದ್ರು. ಇನ್ನು ಒಳಗಡೆ ಆಂಜನೇಯನ ಹತ್ರ ದೀಪ ಎಲ್ಲ ಹಚ್ಚಬೇಕಂತೆ. ಫಸ್ಟು ಅಲ್ಲಿ ದೀಪ ಹಚ್ಚಿದ ಮೇಲೆ ಇಲ್ಲಿ ಹೊರಗಡೆ ಎಲ್ಲ ಸಂಕಲ್ಪ ಮಾಡಿಬಿಟ್ಟು ದೀಪ ಹಚ್ಚಬೇಕಂತೆ. ಅದಕ್ಕೂ ಮೊದಲು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದರು. ನೋಡಿ ಇವಾಗ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೆಲ್ಲ ದೀಪಗಳನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಆಂಜನೇಯನ ಹತ್ರ ಎಲ್ಲ ದೀಪ ಎಲ್ಲ ಹಚ್ಚಿದಾಯಿತು. ಇಲ್ಲಿ ಆಚೆ ಎಲ್ಲ ಹಚ್ಚಿದ್ರು. ಅದಾದಮೇಲೆ ಪಟಾಕಿ ಎಲ್ಲನೂ ಹೊಡೆದ್ರು. ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ದೀಪಾರಾಧನೆ ಮಾಡಿದ್ದು, ಪಟಾಕಿ ಎಲ್ಲ ಹಚ್ಚಿದ್ದು ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲ ಆಚೆ ನೋಡಿ ಫುಲ್ಲು ದೀಪಗಳಿಂದ ಕೂಡಿತ್ತು. ಅಂದರೆ ಅಲ್ಲಲ್ಲೇ ದೀಪ ಹಚ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇದೆಲ್ಲ ನೋಡಿ ನಾನು ಅವರು ಸಂಕಲ್ಪ ಮಾಡುವಾಗಿರ್ಬೋದು ಅಥವಾ ಅವರು ಶ್ಲೋಕಗಳನ್ನು ಹೇಳುವಾಗಲೇ ಆಗಲಿ ನಾನು ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ. ಆವಾಗ ಸ್ವಲ್ಪ ಸಂಕಲ್ಪ ಮಾಡಿಸ್ತಾ ಇದ್ದರು. ಹಾಗಾಗಿ ಸೊ ದೀಪ ಹಚ್ಚಿದಾದಮೇಲೆ ಈ ರೀತಿಯಾಗಿ ವಿಡಿಯೋ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೀಪ ಎಲ್ಲ ಹಚ್ಚಿದ್ರು. ದೀಪ ಹಚ್ಚುವಾಗ ಲೈಟ್ಸ್ ಎಲ್ಲ ಆಫ್ ಮಾಡಿದರು. ಸೊ ಅದರಿಂದ ದೀಪ ಹಚ್ಚಿದ್ದು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಬ್ಬರು ಸ್ವಸ್ತಿಕ್ ಮಾರ್ಕು, ತ್ರಿಶೂಲ ಮತ್ತು ಓಂ ಅಂತ ಎಲ್ಲ ಬರೆದಿದ್ರು. ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇಷ್ಟು ಅಲ್ಲಿ ದೊಡ್ಡದಾಗಿ ಏನು ಉರಿತಾ ಇದೆ ಅಲ್ವಾ, ಅದೇನೇ ಆಂಜನೇಯನ ಮುಂದೆ ಹಚ್ಚಿರೋ ಅಂತಹ ದೀಪ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಫೈನಲಾಗಿ ದೀಪಾರಾಧನೆ ಮುಗೀತು. ನನಗೆ ತುಂಬ ಇಷ್ಟ ಆಯಿತು ಈ ಥರ ಎಲ್ಲ ದೀಪ ಹಚ್ಚಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವಸ್ಥಾನದಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ನಾವು ಈ ರೀತಿ ಪೂಜೆ ಮಾಡೋದ್ರಿಂದ ಅಥವಾ ಮಾಡಿಸೋದ್ರಿಂದ ಮನಸ್ಸಲ್ಲಿರೋ ಅಥವಾ ಮನಸ್ಸಿನ ಭಾರ ಸ್ವಲ್ಪ ಕಡಿಮೆ ಅನಿಸುತ್ತೆ.
ಈಗ ತಾನೇ ದೇವಸ್ಥಾನದಿಂದ ಬಂದು ಅಲ್ಲಿ ಪೂಜೆ ಮತ್ತು ದೀಪಾರತಿ ಎಲ್ಲ ಮುಗಿಸ್ಕೊಂಡು ಸೊ ಇವಾಗ ಬಂದ್ವಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಮಲ್ಕೋಬೇಕಷ್ಟೇ. ಅಲ್ಲೇ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಬಂದಿದ್ವಿ. ಈ ಕಂಪ್ಲೀಟ್ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವ್ಲಾಗ್ ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಈ ವ್ಲಾಗ್ನ. ನಾಳೆ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.